ಬೇಬಿ ಇದ ಮೇಲೆ. ಏಯ್ ಪಾಪ, ಇದ ಮೇಲೆ. ಬೇಬಿ ಇದ ಮೇಲೆ.
ಹ್ಞೂ.
ಎದ್ದಳು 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 ಬಂಗಾರ, ಎದ್ದಳು ಬಂಗಾರಿ. ಹ್ಯಾಪಿ ಬರ್ಡೇ ಟು you. ಕಂಡ್ಬಿಡ್ ಮಗನೇ. Happy birthday to you.
Thank you.
Happy birthday to you. So ಹ್ಞೂ.
Hi friends, good morning. ಹೇಗಿದ್ದೀರಾ? ಸಾರಿ, ಇದು ಗುಡ್ ನೈಟ್ ಹೇಳುತ್ತೆ, ಯಾಕಂದರೆ ಇದು ಸ್ಯಾಟರ್ಡೇ ಟೆನ್ ಓ ಕ್ಲಾಕು ನನ್ನ ಬರ್ಡೇ ಸೆಲೆಬ್ರೇಷನು. ಸೊ ನಂದು ಈವ್ನಿಂಗ್ ಫುಲ್ ಕೇಕ್ ತೊಗೊಬಂದು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ, ಸೊ ವಿಡಿಯೋ ನೆಕ್ಸ್ಟ್ ಡೇ ಹಾಗೆ ಕಂಟಿನ್ಯೂ. ಇದು ಸಂಡೇ ವಿಡಿಯೋ. ನನ್ನ ಬರ್ಡೇ ನಾವು ಆ್ಯಕ್ಚುಲಿ ಮಂತ್ರಾಲಯ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು, ಆದರೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಯಾಕಂದರೆ ನನ್ನ ತಮ್ಮನಿಗೆ ಹುಡುಗಿ ಮನೆಯವ್ರು ಬರ್ತಾರೆ ಅಂತ ಹೇಳಿ ಅಮ್ಮ ಫೋನ್ ಮಾಡಿದರು. ಸೊ ಮನೇಲಿ ಪೂಜೆ ಮುಗಿಸಿ ಕೆಲಸ ಎಲ್ಲ ಮಾಡಿ, ಸೊ ಒಂದೂವರೆ ವರ್ಷ ಆದಮೇಲೆ ನಾನು ನಮ್ಮಮ್ಮನ ಮನೆಗೆ ಹೋಗ್ತಾಯಿದ್ದೀನಿ. ಸೊ ನಂದು ನನ್ನ ತಮ್ಮಂದು ಏನೋ ಸ್ವಲ್ಪ ಮಾತುಕತೆ ಆಗಿ ನಾನು ಒಂದೂವರೆ ವರ್ಷ ಆಗಿತ್ತು ಹೋಗಿರಲಿಲ್ಲ. ಹಾಗಾಗಿ ಅವನೇ ಬಂದು ಹುಡುಗಿ ಮನೆಯವ್ರು ಬರ್ತಾರೆ ಬನ್ನಿ ಅಂತ ಕರೆದ್ಮೇಲೆ ಲೈಟಾಗೆಲ್ಲ ಆಗಿ ಕುಣಿಗಲ್ ಬೈಪಾಸ್ ಹತ್ರ ಬೆಳಗ್ಗೆನೇ ಹೋದರೆ ಏನೂ ತಿಂದಿಲ್ಲ, ಇಡ್ಲಿ ತಿಂದ್ಕೊಂಡು ಸೊ ನೋಡಿ ಇನ್ನೇನು ನಮ್ಮೂರಿಗೆ ಬರ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ದೂರ ಹೋದರೆ ನಮ್ಮೂರು. ಸೊ ನೋಡಿ, ಬೆಂಗಳೂರಲ್ಲಿ ನಾವು ವೆಹಿಕಲ್ ಸೌಂಡು, ಆ ಪೊಲ್ಯೂಷನ್ನು ಕೇಳಿ ಕೇಳಿ ಊರಿಗೆ ಬಂದರೆ ಏನೋ ಒಂಥರ ಖುಷಿಯ ಪ್ರಕೃತಿ ಸೌಂದರ್ಯ. ನೋಡಿ, ಇದು ನಮ್ಮ ಮನೆ. ಇಲ್ಲಿ ಎಲ್ಲ ಮಾತುಕತೆದು ಡಿಸ್ಕಷನ್ ನಡೀತಾ ಇದೆ. ಇವರು ನಮ್ಮ ದೊಡ್ಡಪ್ಪ, ಸೊ ಇವನು ನಮ್ಮ ಅಣ್ಣ, ಇವಳು ನಮ್ಮ ಅಕ್ಕ, ಇವಳು ನಮ್ಮ ಎರಡನೇ ಅತ್ತಿಗೆ. ಸೊ ಅಲ್ಲಿ ಪಾಪು ಎತ್ಕೊಂಡು ಕೂತಿರೋದು ಅದು ಹುಡುಗಿಯವರ ಅಕ್ಕ, ಅತ್ತಿಗೆ ಸಾರಿ. ಫೈನಲಿ ಅವರು ಬಂದು ನೋಡ್ಕೊಂಡೆಲ್ಲ ಹೋದ್ಮೇಲೆ ಇವನೇ ನನ್ನ ತಮ್ಮ, ಮದುವೆ ಗಂಡು. ಒಂದು ವಿಡಿಯೋ ಮಾಡಿದ್ರೆ ಬೇಡ ಬೇಡ ಆ ಜೋಡಿ ಮಾಡಿರಿ ಅಂತಾನೆ. ಸೊ ನಮ್ಮದು ಜೋಡಿ ಎಲ್ಲ ಹಾಗೆ ನಾವೆಲ್ಲ ಊಟ ಮಾಡ್ತಾ ಕೂತು ಇವರಿಬ್ಬರನ್ನ, ಇವಳು ನಮ್ಮ ದೊಡ್ಡತ್ತಿಗೆ ಇಲ್ಲಿ ಹುಡುಕ್ತಾರೆ ಇಲ್ಲಿ ಊಟ ಮಾಡಿ ಬರ್ರಿ ಅಂತಿದ್ದಲ್ಲ ಅವಳು ನಮ್ಮ ಚಿಕ್ಕತ್ತಿಗೆ. ಸೊ ಇದು ನಮ್ಮ ಮಾವ, ಇದು ನಮ್ಮ ಚಿಕ್ಕಿ, I mean ನಮ್ಮ ಚಿಕ್ಕಮ್ಮ, ನಮ್ಮಪ್ಪನ ತಮ್ಮನ ಹೆಂಡತಿ. ಒಂದು ಕಡೆ ನಮ್ಮಮ್ಮನ ಚಿಕ್ಕಮ್ಮನ ಮಗಳು. ಸೊ ಎಲ್ಲರೂ ನಮ್ಮ ಫ್ಯಾಮಿಲೀಲಿ ಜಾಯಿಂಟ್ ಲಿಂಕ್ ಆಗಿದ್ರೆ ರಿಲೇಷನ್ಗೆ ಎಲ್ಲ ಸಂಬಂಧಕ್ಕೆ ಕೊಟ್ಕೊಂಬಿಟ್ಟಿದ್ದಾರೆ. ಇವರು ನಮ್ಮ ದೊಡ್ಡಪ್ಪ, ನಮ್ಮ ಬಿಗ್ ಅವರೇ ನಮ್ಮ ದೊಡ್ಡ ದೊಡ್ಡಪ್ಪ. ಸೊ ನೋಡಿ, ಇದು ನಮ್ಮ ಮನೆ. ಆ್ಯಕ್ಚುಲಿ ಇದು ನಮ್ಮದು ಹಳೆ ಮನೆ ಇತ್ತು, ಹಳೆ ಮನೆ ಮಾಳಿಗೆ ಮನೆ. ಇಲ್ಲಿ ಇವಾಗ ತೋಟದ ಹತ್ರನೇ ಮನೆ ಕಟ್ಕೊಂಡಿರೋದು. ನಮ್ಮಪ್ಪನಿಗೆ ಈ ಸಾಕು ಇರೋದಕ್ಕೆ ಮನೆ ಏಕೆ ಏನಕ್ಕೆ ಅಂತ ಹೇಳಿ ಜಮೀನು ಮಾಡ್ಕೊಬೇಕು, ತೋಟ ಮಾಡಬೇಕು ಅನ್ನೋ ಆಸೆ. ಹಾಗಾಗಿ ಈ ಥರ ಇವನು ನಮ್ಮ ಅಕ್ಕನ ಮಗ. ಇದು ರೂಮು, ಇದು ಆ್ಯಕ್ಚುಲಿ ಈ ಮಂಚನೂ ಮತ್ತು ಇಲ್ಲಿ ವಾಷಿಂಗ್ ಮಿಷಿನ್. ಇದು ನಾನು ಅಮ್ಮ ಕೈ ಏಟ್ ಮಾಡ್ಕೊಂಡಾಗ ಕೊಟ್ಟು ಕಳಿಸಿದ್ದೆ. ಸೊ ಈ ಅದಾದಮೇಲೆ ನನ್ನ ತಮ್ಮ ಸೋಫಾ ತೊಗೊಂಬಂದು ಹಾಕಿದ. ಅವನು ನಮ್ಮ ಎರಡನೇ ಅಣ್ಣ. ಇಲ್ಲಿ ನನ್ನ ತಮ್ಮ ಏನಾಗುತ್ತೋ ಏನೋ ಅಂತ ಫೀಲಿಂಗಲ್ಲಿ ಕೂತಿದ್ದಾನೆ. ಸೊ ಇದು ಇವತ್ತು ಫ್ರಿಜ್ ತಗೊಂಡು ಹೋಗಿದ್ದೆ ನನ್ನ ತಮ್ಮ.
ಅಮ್ಮ ಪೂಜೆ ಮಾಡಿಲ್ಲ, ನೀನೇ ಪೂಜೆ ಮಾಡು ಅಂತ ಹೇಳ್ತಾಯಿದ್ರು. ಹುಡುಗಿ ಮನೆಯವರೆಲ್ಲ ಬಂದು ನೋಡ್ಕೊಂಡು ಹೋದರು. ಸೊ ನಮ್ಮ ಅತ್ತಿಗೆ ಕೆಲಸ ಕೊಟ್ಟೈತೆ ನಮ್ಮಮ್ಮ. ಸೊಸೆ ಪಾತ್ರೆ ತೊಳಿತಾ ಇದ್ದಾಳೆ ನೋಡಿ. ನಮ್ಮದು ತೋಟ. ನಮ್ಮ ಮನೆಯವ್ರ ಪಾಪ ಒಬ್ಬಳೇ ಪಾತ್ರೆ ತೊಳಿತಾ ಇದ್ದಾಳೆ ಅಂತ ಹೆಲ್ಪ್ ಮಾಡ್ತಾ ಇದ್ದಾರೆ. ಒಂದು ಲೆಕ್ಕದಲ್ಲಿ ಅವಳು ಒಂದು ಕಡೆ ಮಗಳಾಗಬೇಕು, ಒಂದು ಕಡೆ ಅತ್ತಿಗೆ ಆಗಬೇಕು. ನಮ್ಮಮ್ಮ ನೋಡಿ ಕೆಲಸ ಕೆಲಸ ಯಾವ ಒಂದು ಐದು ನಿಮಿಷ ಫ್ರೀ ಇರೋದಿಲ್ಲ, ಏನಾದರೂ ಮಾಡ್ತಿರ್ತಾರೆ. ಸೊ ನಮ್ಮನೆ ನ್ಯೂ ಹೊಸ ಗೆಸ್ಟ್ಗಳು ಇವರಿಬ್ಬರು. ಇದೆಲ್ಲ ನನಗೆ ಮೇಕೆ ಮರಿ ಇದೆಲ್ಲ ಚ ಏನೋ ಒಂಥರ ಹಳ್ಳಿ ಸೊಗಡೆ ಒಂಥರ ಚೆಂದ. ನಮ್ಮಮ್ಮನಿಗೆ ಹೇಳ್ತಾ ಇದ್ದೆ, ಏನೇನು ಇಟ್ಕೊಬೇಕು ಫ್ರಿಜ್ಜಲ್ಲಿ, ಜಾಸ್ತಿ ಎಲ್ಲ ಏನೂ ತುಂಬ್ಕೊಂಬೇಡ, ನಿನಗೆ ಐಸ್ ಬೇಕು ಅಂದರೆ ಐಸ್ ಕ್ಯೂಬ್ ಮಾಡ್ಕೊ, ಇಲ್ಲಿ ಬೇಕು ಮತ್ತು ಕಾಳುಗಳು ಇಟ್ಕೊ, ಸ್ವಲ್ಪ ಕಾಳು ಇಟ್ಕೊ. ಫ್ರಿಜ್ ಹೇಗೆ ಡೆಕೋರೇಷನ್ ಮಾಡಬೇಕು ಅಂತ ನಮ್ಮ ಮಮ್ಮಿಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ, ಅದನ್ನು ಹಾಗೆ ವಿಡಿಯೋ ಮಾಡಿದ್ದಾರೆ. ಹೊಸ ಫ್ರಿಜ್ಜು ನಾನೇ ಪೂಜೆ ಮಾಡಿ ಓಪನಿಂಗ್ ಮಾಡಿದ್ದೀನಿ. ಇನ್ನೂ ಏನು ಇಟ್ಟು ಜೋಡಿಸ್ಕೊಡೋಕ್ಕೇನು ಆಗಲಿಲ್ಲ. ಸೊ ಪೂಜೆ ಮಾಡಿ ಏನೇನು ಇಟ್ಕೋಬೇಕು ಅಂತ ಹೇಳಿ ನಮ್ಮ ಮಮ್ಮಿಗೆ ಹೇಳ್ತಾ, ನಮಗೂ ಟೈಮ್ ಆಗಿತ್ತು, ನಮ್ಮ ಬಾಸ್ ಬೇರೆ ಟೈಮ್ ಆಯಿತು ಅಂತ, ಬೇಕಾದರೆ ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ, ನಮ್ಗೆ ಹೋಗೋದಕ್ಕೆ ಇದಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಇದೆಲ್ಲ ನೋಡಿ ಏನೇನು ಇಟ್ಕೊಬೇಕು, ತರಕಾರಿ ಎಲ್ಲ ಇಟ್ಕೊಮ್ಮ, ತರಕಾರಿ ಎಲ್ಲ ಇಟ್ಕೊಳಕ್ಕೂ ಆನ್ಲೈನಲ್ಲಿ ನಾನು ಬುಕ್ ಮಾಡಿಕೊಡ್ತೀನಿ, ಅಲ್ಲಿವರೆಗೂ ಇಟ್ಕೊಂಡಿರು ಅಂತ ಹೇಳಿ ಪೂಜೆ ಎಲ್ಲ ಮುಗಿಸಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ನೋಡಿ. ಇದೆಲ್ಲ ನಮ್ಮ ಮನೇಲಿ ಹೆಂಗೆ ವಿಡಿಯೋ ಮಾಡಿದ್ದಾರೆ ಅಂತ. ಸೊ ಅಲ್ಲಿಂದ ನೆಕ್ಸ್ಟು ಹೆಣ್ಮಕ್ಳಿಗೆ ಹೋಗ್ತಾ ಇದೊಂದು ಪದ್ಧತಿ ಅಲ್ವಾ, ನಮ್ಮಮ್ಮ ಅರಿಶಿನ ಕುಂಕುಮ ಕೊಡ್ತಾಯಿದ್ದಾರೆ. ಜೊತೆಗೆ ಹಂಗೆ ಅತ್ತಿಗೆದಿರು ಇದ್ರಲ್ಲ, ಹಂಗೆ ಕೂತ್ಕೊಳ್ರಿ ಅಂತ ಹೇಳಿ ಅವ್ರಿಗೂ ಹೋಗಿವ್ರ ಅಂತ ಹೇಳಿ, ಒಂದೇ ಊರೇ ಅಲ್ವಾ, ಅವರು ಊರು ಒಳಗಡೆ ಇದ್ದಾರೆ, ನಮ್ಮ ಅಮ್ಮ ಈ ತೋಟದ ಹತ್ರ ಮನೆ ಕಟ್ಕೊಂಡು ಇಲ್ಲಿ ಇದ್ದೀವಿ. ಸೊ ಇವಳು ನಮ್ಮ ಅಣ್ಣನ ಎರಡನೇ ಮಗಳು, ಅವಳು ಮೊದಲನೇನು ಮಗ. ಸೊ ಫೈನಲಿ ನಾವು ಹೊರಟು, ಮಮ್ಮಿ ಕಾಲಿಗೆ ನಮಸ್ಕಾರ ಹಾಕ್ಕೊಂಡು ಹೊರಟು. ಅಲ್ಲಿಂದ ಬರ್ತಾ ಸ್ವಲ್ಪ ಹಾಗೆ ಚಳಿ ಜಾಸ್ತಿ ಆಯಿತು ಅಂತೇಳಿ ಕುಣಿಗಲ್ ಬೈಪಾಸ್ ಹತ್ರ ತಂದೂರಿ ಚಾಯ್ ಮಾಡ್ತಾರೆ, ಸಕ್ಕತ್ತಾಗಿರುತ್ತೆ. ಎಷ್ಟು ಜನ ಇರ್ತಾರೆ ಅಂದರೆ ಅಷ್ಟು ಜನ ಇರುತ್ತೆ. ಫೈನಲಿ ಆ್ಯಕ್ಚುಲಿ ಅದಕ್ಕೂ ಮುಂಚೆ ಬಿಸಿ ಬಿಸಿ ಸಮೋಸ ತಿಂದೆ ಚಳಿಗೆ ಏನು. ಆಮೇಲೆ ಇಲ್ಲಿ ಬಂದು ಒಂದು ಟೀ, ಯಾಕಂದರೆ ಯಾವಾಗಲೂ ನಾವು ರೆಗ್ಯುಲರಾಗಿ ಬಂದರೆ ಇಲ್ಲಿ ಏನಾದರೂ ನಾನ್ ವೆಜ್ ತಿಂದಂಗೆ ಇರಲಿಲ್ಲ, ಹಂಗಾಗಿ ನಾನ್ ವೆಜ್ ತಿಂದಿಲ್ಲ. ಯಾಕಂದರೆ ಈ ಶ್ರಾವಣ ಅಂದ್ಬಿಟ್ಟು, ಇಲ್ಲಾಂದರೆ ಬಂದು ನಾನ್ ವೆಜ್ ತಿಂದು ಒಂದು ಬೀಡ ಹಾಕ್ಕೊಂಡು ಹೋಗ್ತಿದ್ದೋ. ಇವತ್ತು ಬಿಸಿ ಬಿಸಿ ಸಮೋಸ ತಿಂದು ಹಾಗೆ ಒಂದು ಟೀ ಕುಡಿತಾ ಸ್ವಲ್ಪ ಹಾಗೆ ಲೈಟಾಗಿ ಮಾತಾಡ್ತಾ ಸ್ವಲ್ಪ ಹೊತ್ತು ಕೂತಿದ್ದು, ಹಿಂಗೆ ಡಿಸ್ಕಷನ್ ಮಾಡ್ತಾ. ಸೊ ಯಾರಾದರೂ ಹೋಗ್ತಾಯಿದ್ರೆ ಕುಣಿಗಲ್ ಹೋದರೆ ಅಲ್ಲಿ ಕುಣಿಗಲ್ ಬೈಪಾಸ್ ಹತ್ರ ಒಂದು ಟೀ ಕುಡಿದ್ಬಿಡಿ. ಸೊ ನಂದು ಸಂಡೇ ವಿಡಿಯೋ ಹೀಗಿತ್ತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್, ಕಾಮೆಂಟ್ ಮಾಡಿ. ಪ್ಲೀಸ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.